ನೋಡಿ ಗುರು, ಮೊನ್ನೆ ಎಲ್ಲ ರೋಸ್ ಡೇ, ಆಮೇಲೆ ಚಾಕ್ಲೇಟ್ ಡೇ, ಆಮೇಲೆ ಕಿಸ್ ಡೇ, ಇವತ್ತು ವ್ಯಾಲೆಂಟೈನ್ಸ್ ಡೇ. ಇನ್ನ ಏನೇನ್ ಡೇಗಳು ಬರ್ತಾವೋ ಗುರು, ಯಾವ ಡೇಗಳು ಬರ್ತಾವೋ ನಮ್ಗಿನ್ನ ಗೊತ್ತಿಲ್ಲ. ನಾವು ಚಿಕ್ಕವರಿದ್ದಾಗೆಲ್ಲ ಇದೆಲ್ಲ ಜ್ಞಾಪಕ ಇದ್ದಿಲ್ಲ ಗುರು. ಇನ್ನ ಯಾವ್ದಾವ್ದು ಬರ್ತಾವೋ, ಏನೇನ್ ಹೋಗುತ್ತೋ ಎಲ್ಲಾನು. ಇವಾಗ ಲವ್ ಮಾಡಿ ಮದುವೆ ಮಾಡ್ಕೊಂಡ್ರೆ ಒಂದು ಮಗು ಆಗೋವರ್ಗೂನೆ, ಆಮೇಲೆ ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೋ, ಇದೇ ತರ ಪ್ರಪಂಚ. ದಯವಿಟ್ಟು ತಾಯಿ ತಂದೆ ಪ್ರೀತಿ ಮಾಡಿ, ನಿಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಭಗವಂತ ಒಳ್ಳೇದ್ ಮಾಡ್ತಾನೆ. ದಯವಿಟ್ಟು ಇನ್ನ ಯಾವ ಡೇಗಳು ಬರ್ತಾವೋ ನಾನ್ ಕಾಣೆ ಗುರು. ಇನ್ನ ಪ್ರಪಂಚದಲ್ಲಿ ಏನೇನಾಗುತ್ತೋ ನನ್ಗೆ ಗೊತ್ತಿಲ್ಲ. ನೀವು ಕಾಮೆಂಟ್ ಮುಖಾಂತರ ತಿಳಿಸಿ ಬ್ರೋ. ಹೆಚ್ಚಿಗೆ ತಾಯಿ ತಂದೆನ ಪ್ರೀತಿ ಮಾಡಿ ಸಾಕು. ಆಮೇಲೆ ಅವರೇ ನೋಡೊಂದು ಮದುವೆ ಮಾಡ್ತಾರೆ. ಇವಾಗ ಮದುವೆ ಮಾಡ್ಕೊಂಡ್ರೆ ಒಂದ್ ಮಗು ಹೋಗತ್ತೆ, ಮಗು ಆದ್ಮೇಲೆ ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೋ. ಹಂಗ್ ಮಾಡ್ಕೋಬೇಡಿ ಫ್ರೆಂಡ್ಸ್, ಆತರ ಪಡ್ಬೇಡಿ. ಎಲ್ಲಾರ್ಗೂ ಎಲ್ಲಾರ್ಗೂ, ನನ್ನ ಸ್ನೇಹಿತರಿಗೆ, ನನ್ನ ಬಂಧು ಬಳಗಗೆ ಎಲ್ಲಾರ್ಗೂ ತಿಳಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್.